ಎಲ್ಲ ನನ್ನಿಂದನೇ ಆಗಿದ್ದು. ನಾ ಟೆಸರ್ ಕಿಲಿ ಹಾಕಿದ್ನೆ ಅಂದ್ರೆ ಅವ್ರು ತೊಗೊಂಡು ಹೋಗ್ತಿದ್ದಿಲ್ಲ.
ಹಾಂ ಸರೋಜ, ತಂಗಿ ಸರೋಜ, ಸರೋಜ ಹೋಗು, ಇನ್ನೂ ಅಳ್ಕೋತ ಕುಂತ್ಯಾ ಯವ್ವ? ಬಿಡು ಹೋಗ್ಲಿ, ಎಷ್ಟು ಅಳ್ತಿ? ಹಾಂ ಏನು ತಾನ, ಬಿಡು ಹೋಗ್ಲಿ. ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ ಅಂತ ಹೇಳಿವಿಲ್ಲ. ಹಾಂ, ನಾನು ಶಿವಾನಂದ ಹೋಗಿ ಬರ್ತೀವಿ. ಹಾಂ, ಭಾಳ ಮನ್ಸಿಗೆ ತಗೋಬಾರ್ದು, ಇದ್ರೊಳಗೆ ನಿಂದೇನು ತಪ್ಪಿಲ್ಲ. ಏನು ನಮ್ಮ ಟೈಮ್ ಸುಮಾರು ಅಷ್ಟೆ. ಹಾಂ, ಅದು ದಿವಸ ಕಿಲಿ ಹಾಕ್ತಿದ್ದಿ, ಹಾಂ ನಿನ್ನೆ ಅಷ್ಟ ಕಿಲಿ ಹಾಕಲ್ದ ಮರ್ತು ಮಕ್ಕೊಂಡಿ ಅಂದ್ರೆ ಅದು ನಮ್ಮ ಟೈಮ್ ಸುಮಾರು ಐತೆ ಅಂತ ಅರ್ಥ. ಏನ ಭಾಳ ಅಳಬಾರ್ದು ತಗೋ. ಹಾಂ, ನಿಮ್ಮ ಅತ್ತಿ ಬಗ್ಗೆ ವಿಚಾರ ಮಾಡಕತ್ತೇನ? ಆಕೇನು ಅನ್ನೋದಿಲ್ಲ, ನಾ ಆಕಿ ಜೊತೆ ಹೇಳ್ತೇನೆ, ಆಕಿಗೆ ಮಾತಾಡ್ತೀನಿ, ಏನು ಅನ್ನಕ್ಕೆ ಹೋಗ್ಬೇಡ ಆಕಿಗೆ ಅಂತ ಹೇಳ್ತೇನೆ.
ಅತ್ತಿದೇನಲ್ರಿ ಮಾವಾರ, ಅದು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ರೀ. ಅದು ನೀವು ಕೊಡಿಸಿದ್ದು ಅದು ನೆಕ್ಲೆಸ್, ಅದ್ರ ಮ್ಯಾಗ ನನ್ನ ಪ್ರಾಣನ ಇಟ್ಟಿದ್ನಿ ರೀ.
ಆಹಾ, ಆತಳ ಅದು ಸಿಗ್ಲಿಲ್ಲ ಅಂದ್ರೆ ಇನ್ನೊಂದು ಅಂತದ ತಗೊಳ್ಳೋಣಾಳ. ಹಾಂ, ಜೀವಕ್ಕಿನ ಹೆಚ್ಚಿಂದ ಬಂಗಾರ ಅಣಬೆ. ಹಾಂ, ಏನು ನೀನು ಒಟ್ಟು?
ಆ, ಅಜ್ಜ ಅಜ್ಜ, ನಿನ್ನೆ ನಮ್ಮ ಮನೆಗೆ ಕಳ್ಳರು ಬಂದಿದ್ರಾ?
ಹಾಂ ಕಳ್ರ ನಿನಗ್ಯಾರು ಹೇಳಿರಲೇ ಮಗನ?
ಅಜ್ಜ ಅಜ್ಜ, ಇವತ್ತ ಮುಂಜಾನೆ ಅವ ಸಿದ್ದಪ್ಪದನ್ಲ, ಅದ ಚುಮ್ಮ್ಯಾರಪ್ಪ, ಅವ ಬಂದ ಹೇಳಾಕತ್ತಿದ್ದ, ನಿಮ್ಮ ಮನೆಗೆ ನಿನ್ನೆ ಯಾರ ಬಂದಿದ್ರಲ್ಲ ರಾತ್ರಿ, ಯಾರ ಬಂದಿದ್ರನ ಅಂತಂದ. ಅದಕ್ಕ ಮುಂದಿನ ಮನೆ ಶಾಂತಕ್ಕ ಅದಾಳಲ್ಲ, ಕಳ್ರ ಯಾರ ಬಂದಂಗಿದ್ರ ಅಂತಂದ ಅನ್ನಕತ್ತಿದ್ರ.
ಒಗ್ಗು ಎಲ್ಲಾರ್ಗಿ ಹಬ್ಬೆತನ ವಿಷಯ ಹಂಗಾರ.
ಅಜ್ಜ ಅಜ್ಜ, ಏನಾಗೈತ ಅಜ್ಜ? ಕಳ್ಳರು ಬಂದಿದ್ರ ನಿನ್ನೆ?
ಮೂಲೆ ಮಗನ, ಕಳ್ರು ಬಂದಿದ್ರ ನೆಕ್ಲೆಸ್ ತೊಗೊಂಡೋಗ್ಯಾರ ನಿಮ್ಮ ಅವಂದ.
ಆ ಮಮ್ಮಿ, ಹೌದಾ?
ಹ್ಞೂ ಚಿಂಟು, ನಿನ್ನೆ ನಮ್ಮ ಮನೆಗೆ ಕಳ್ಳರು ಬಂದಿದ್ರು. ಯಾವಾಗ ಬಂದು ಹೆಂಗೆ ತೊಗೊಂಡೋಗ್ಯಾರೋ ಗೊತ್ತಿಲ್ಲ. ಟೇಜ್ರಾಗ ಇಟ್ಟಿದ್ದ ನೆಕ್ಲೆಸ ಕಾಣವಲ್ತು, ತೊಗೊಂಡು ಹೋಗ್ಯಾರ.
ಆ ಮಮ್ಮಿ, ಹೋಗ್ಲಿ ಬಿಡು, ನೆಕ್ಲೆಸ್ ಅದಲ್ಲ, ಇನ್ನೊಂದು ತಗೊಳ್ಳೋ ನಾಳೆ.
ಹ್ಞೂ ತಗೋತೆಪ್ಪ ತಗೋತಿ. ಅದು ಸರ ಆರು ಲಕ್ಷ ರೂಪಾಯ್ದ ಮಗನ.
ಹಾ, ಆರು ಲಕ್ಷ ರೂಪಾಯಿ?
ಹ್ಞೂ ಚಿಂಟು, ಭಾಳ ತುಟ್ಟಿದದ. ನಿಮ್ಮಪ್ಪ ಕಳ್ದಿದ್ ನೋಡಿ ನನ್ನ ಮ್ಯಾಗ ಭಾಳ ಸಿಟ್ಟಾಗ್ಯಾರ. ಹಾಂ, ಮಾತಾಡ್ಸೇ ಇಲ್ಲ.
ಹೌದಾ? ಮತ್ತೀಗ ಹೆಂಗ್ ಮಾಡೋದು ಮಮ್ಮಿ? ಮತ್ತೀಗ ಕಾರ್ಡ್ ಸಿಗ್ತಾರ ಈಗ ಹುಡುಕಿರ?
ಹ್ಞೂ ಪೊಲೀಸ್ ಕಡೆ ಹೋಗಿ ಬರ್ಬೇಕು, ಕಂಪ್ಲೇಂಟ್ ಕೊಟ್ಟು ಬರ್ಬೇಕ. ಕೊಟ್ಟು ಬಂದ್ರೆ ಹುಡುಕ್ತಾರ.
ಹ್ಞೂ, ಹೋಗ ಅಜ್ಜ ಮತ್ತೆ. ಹ್ಞೂ, ಕೊಟ್ಟು ಬರೋ, ಮತ್ತೆ ಯಾಕೆ ನಿಂತಿ ಇಲ್ಲಿ?
ಹ್ಞೂ ತಡಿಲೇ ಮಗನ, ನಿಮ್ಮಪ್ಪ ಬರುವಾಗ ತಡಿ, ನಿಮ್ಮಪ್ಪ ರೆಡಿ ಆಗತ್ತಾನ, ಬರೋಣ, ಇಬ್ಬರು ಹೋಗಿ ಕೊಟ್ಟು ಬರ್ತೀವಿ. ಕಂಪ್ಲೇಂಟ್ ಕೊಡೋಣ ತಂಗಿ, ಅವರ ಹುಡುಕ್ಯಾಡ್ತಾರ ಪೊಲೀಸರ. ಸ್ವಲ್ಪ ದಿನ ಹೋಗತ್ತೆ, ಒಂದು ವಾರ. ನೀನು ಅದನ್ನ ಮನ್ಸಿಗೆ ಹಿಡ್ಕೊಂಡ ಏನ ಕುಂದ್ರಾಕ್ ಹೋಗ್ಬೇಡ. ಸರೋಜ, ಸರೋಜ,
ಹಾಂ ಹಾಂ ಹ್ಞೂ ರೀ ಮಾವರ, ಆಯ್ತು ರೀ.
ನಿಮ್ಮ ಅತ್ತಿಗೆ ಹೇಳ್ತೀನಿ ನಾ, ಏನ ಏನ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆಕಿ ಏನು ಅನ್ನೋದಿಲ್ಲ ತಗೋ ನಿನಗೆ, ನಾ ಮಾತಾಡ್ತೀನಿ ಆಕಿ ಜೊತೆ.
ತಾತ ತಾತ, ಆ, ನಾ ಪೊಲೀಸ್ ಸ್ಟೇಷನ್ಗೆ ನಾನು ಬರ್ಲೆ?
ನೀ ಯಾಕೆ ಬರ್ತಿಲ್ಲ ಮಗನ?
ನಾ ಪೊಲೀಸ್ ಸ್ಟೇಷನ್ ಒಮ್ಮೆ ನೋಡಿಲ್ಲ ಅಜ್ಜ, ಹಿಂಗಾಗಿ ನಾನು ಬರ್ತೀನಿ ತಗೋಲ್ಲ.
ಏಯ್ ಬೇಡ ಮಗನ ಬೇಡ, ನೀ ಬರಕ್ಕೆ ಹೋಗ್ಬೇಡ ಪೊಲೀಸ್ ಸ್ಟೇಷನ್ಗೆ.
ಚಿಂಟು, ಎಲ್ಲಿ ಬೇಕಲ್ಲಿ ಅಂತಲ್ಲಿ ಹೊಕ್ಕಿನಿ ಬರ್ತನಂತ ಅನ್ನಕ್ಕೆ ಹೋಗ್ಬಾರ್ದು. ಆ ಇಂಥ ಇದ್ರೊಳಗು ನೀ ಹೆಂಗೆ ಇದಿರ್ಬೇಕನ್ನೋದು ಗೊತ್ತಿಲ್ಲ ನೋಡಿ ನಿನಗೆ.
ಹಾ ಆಯ್ತಳ ಆಯ್ತಳ, ಮತ್ತ ನಿಮ್ ನೆಕ್ಲೆಸ್ ಬಿಟ್ಟು ನನ್ನ ಬೈಕೋತ್ ಕುಂದ್ರಾಕೋಬೇಡ್ರಿ. ನೀವು ಮನ್ಯಾಗ ಬೇರೆ ಬರೇ ಇದ ಕೆಲಸ. ನಾ ಏನ್ ಹೋಗೋದಿಲ್ಲ, ನೀವು ಬರ್ರಿ. ಸ್ವಲ್ಪ ಗ್ಯಾಪ್ ಸಿಕ್ಕರೆ ಸಾಕು, ನನ್ನ ಬೈತಾರ.
ತಂಗಿ ಆಯ್ತಳ, ನಾವು ಹೋಗಿ ಬರ್ತೀವಿ, ನೀ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಸ್ವಲ್ಪ ರೆಸ್ಟ್ ಮಾಡು. ಏನು ನಾನು ಶಿವಾನಂದ್ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ, ನೋಡು ಏನು ಹೇಳ್ತಾರ ಪೊಲೀಸರು ಅಂತಂದು.
ಹ್ಞೂ ರೀ ಮಾವರ, ಆಯ್ತು ರೀ.